ನಮಸ್ಕಾರ, ಪ್ರೈಸ್ the lord ನಿಮ್ಮೆಲ್ಲರಿಗೂ. ಇವತ್ತಿನ ದಿನಕ್ಕಾಗಿಯೂ ಕೂಡ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ನಾವು ಬದುಕಿರುವುದು, ನಾವು ಉಳಿದಿರುವುದು ದೇವರ ಒಂದು ಕೃಪೆ. ಇವತ್ತು ನಮ್ಮ ಜೊತೆ ಏನು ದೇವರ ವಾಕ್ಯ ಮಾತನಾಡಲಿಕ್ಕಿದೆ, ನಾವು ಅದನ್ನು ಓದ್ಕೊಂಡು ಧ್ಯಾನ ಮಾಡ್ಕೊಳ್ಳೋಣ. ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 1ನೇ ವಚನವನ್ನು ನಾವು ಓದ್ಕೊಳ್ಳೋಣ. ಯೆಶಾಯ 43:1. ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗೆನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ. ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಮ್ಮನ್ನು ಸೃಷ್ಟಿಸಿ ರೂಪಿಸಿದವನಾದ ದೇವರು ಹೇಳ್ತಾ ಇದ್ದಾರೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ್ದೇನೆ, ನಿನ್ನ ಹೆಸರು ಹಿಡಿದು ಕರೆದೆನಲ್ಲ ಅಂತ. ಮತ್ತು ದೇವರು ಹೇಳ್ತಾ ಇದ್ದಾನೆ, ನೀನು ನನ್ನವನೇ. ನಾವು ಅಂದ್ಕೊಳ್ಬೋದು ನಮಗೆ ಯಾರೂ ಇಲ್ಲ, ನಮಗೆ ಅನೇಕ ಕಷ್ಟಗಳು, ದುಃಖಗಳು, ವ್ಯಾಧಿಗಳು ಅಲ್ಲಿ ನಾವು ಹಾದು ಹೋಗ್ತಾ ಇರ್ತೇವೆ, ನಾವು ಒಬ್ಬಂಟಿಗರಾಗಿರ್ತೇವೆ. ಆ ರೀತಿಯೆಲ್ಲ ಒಂದು ಫೀಲಿಂಗ್ಸ್ ನಮಗೆ ಬರ್ತವೆ. ಆದರೆ ಏಸಪ್ಪಗೆ ಗೊತ್ತು, ನಮ್ಮ ಹೆಸರು ಗೊತ್ತು, ನಮ್ಮನ್ನು ಹೆಸರು ಹಿಡಿದು ಕರೆದಿದ್ದಾರೆ ಮತ್ತು ನಮ್ಮನ್ನು ವಿಮೋಚಿಸಿದ್ದಾರೆ. ಅರ್ಥ ಆಯ್ತಾ? ನಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದಾರೆ. ಈಗ ಮಾತ್ರ ಅಲ್ಲ, ನಾವು ತಾಯಿಯ ಗರ್ಭದಲ್ಲಿರುವಾಗಲೇ, ನಾವು ಇನ್ನು ಪಿಂಡವಾಗಿರುವಾಗಲೇ ದೇವರು ನಮ್ಮನ್ನು ಅರಿತಿದ್ದಾರೆ ಪ್ರಿಯರೇ. ನಾವು ನಮ್ಮನ್ನು ಹೆಸರಿಡಿದು ಕರೆದಿದ್ದಾರೆ. ಪ್ರತಿಯೊಬ್ಬರ ಹೆಸರು ದೇವರಿಗೆ ಗೊತ್ತು. ಈ ಲೋಕದಲ್ಲಿ ಕೋಟಿ ಕೋಟಿ ಜನ ಇದ್ದಾರೆ, ಅದರಲ್ಲಿ ನಾನು ಎಲ್ಲಿ ದೇವರಿಗೆ ಜ್ಞಾಪಕ ಬರ್ತೀನ ಅಂತ ಅಂದ್ಕೊಳ್ಬೋದು. ಪ್ರತಿಯೊಬ್ಬರು ಕೂಡ ಒಂದೊಂದು ಕಣ ಕೂಡ ಈ ಲೋಕದಲ್ಲಿರುವಂಥ ಎಲ್ಲ ಜೀವಿಗಳು ಪ್ರತಿಯೊಂದು ಕೂಡ ದೇವರಿಗೆ ಗೊತ್ತು ಪ್ರಿಯರೇ. ಹಾಗಾಗಿ ನಮ್ಮನ್ನು ದೇವರು ನೋಡ್ತಾ ಇಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ದೇವ್ರಿಗೆ ನಮ್ಮ ಹೆಸರೇ ಗೊತ್ತಿಲ್ಲ ಅಂತ ಅಂದ್ಕೊಳ್ಬೇಡಿ. ಖಂಡಿತ ದೇವರು ನಮ್ಮನ್ನು ಹೆಸರಿಡ್ದು ಕರೆದಿದ್ದಾನೆ, ನಮ್ಮನ್ನು ಸೃಷ್ಟಿಸಿದ್ದಾನೆ, ವಿಮೋಚಿಸಿದ್ದಾನೆ. ಇದರಲ್ಲಿ ನಾವು 4 ವಿಷಯಗಳನ್ನು ನಾವು ನೋಡ್ತೇವೆ. ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ ಮತ್ತು ನಮ್ಮನ್ನು ವಿಮೋಚಿಸಿದ್ದಾರೆ, ಹೆಸರಿಡಿದು ಕರೆದಿದ್ದಾರೆ. ದೇವರು ನಮ್ಮನ್ನು ಮಕ್ಕಳಾಗಿ ನಮ್ಮನ್ನು ಮಾಡಿಕೊಂಡಿದ್ದಾರೆ. ನೀನು ನನ್ನವನೆಂದಾಗ ನನ್ನವಳೇ, ನಾವು ಏಸಪ್ಪ ಮಕ್ಕಳೇ. ಪ್ರತಿಯೊಂದು ಕೂಡ ಒಂದು ಸೃಷ್ಟಿ ದೇವರಿಂದ ಆಗಿದೆ. ದೇವರು ಸೃಷ್ಟಿ ಮಾಡಿದ ನಾವಾಗಿದ್ದೇವೆ ಪ್ರೇಯರೇ. ಹಾಗಾಗಿ ದೇವರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಒಂದು ಇಲ್ಲ. ನಾವು ಯಾವುದೇ ಕಾರಣಕ್ಕೆ ನಾವಾಗೇ ಹುಟ್ಬಿಟ್ಟಿದ್ದೀವಿ, ಆಮೇಲೆ ನಾವು ದುಡಿದು ತಿನ್ನಬೇಕು, ಯಾವ ದೇವರುಗಳು ಇಲ್ಲ ಅಂದ್ಕೊಳ್ಬಾರ್ದು. ಅನೇಕರು ಹಾಗೇನೆ, ನಾವು ದುಡಿದ್ರೆ ನಮಗೆ ಅದೇನದು ದುಡ್ಡು ಬರುತ್ತೆ, ನಾವು ಊಟ ತಿಂತೇವೆ, ನಮ್ಮ ಕೈ ಕೆಲಸವೇ ನಾವು ಅಂದ್ಕೊಳ್ತೀವಿ. ಆದರೆ ನಾವು ಹೇಗೆ ಹುಟ್ಟಿದ್ವಿ ಮತ್ತು ಈ ಪ್ರಪಂಚ ಹೇಗಾಯಿತು? ಒಂದು ತಾಯಿಯ ಹೊಟ್ಟೆಯಲ್ಲಿರುವಾಗ ಎಷ್ಟೋ ಮಕ್ಕಳು ಸತ್ತೋಗ್ತವೆ, ಅಬ್ನಾರ್ಮಲ್ ಆಗಿ ಹುಟ್ಟುತ್ತವೆ. ಅರ್ಥ ಆಯ್ತಾ? ಆ ಒಂದು ಮಗು ಒಂದು ಆರೋಗ್ಯವಾಗಿ ನಾರ್ಮಲಾಗಿ ಹುಟ್ಟಬೇಕಂದ್ರೆ ಅದು ದೇವರ ಕೃಪೆ. ಅದು ಹೇಗೆ ಹೊಟ್ಟೆಯಲ್ಲಿ ಫಾರ್ಮ್ ಆಗ್ತದೆ ಮಗು, ಅದು ಎಲ್ಲವನ್ನು ದೇವರು ಸೃಷ್ಟಿಸಿರೋದು. ಅದು ನಮ್ಮ ಕೈಯಲ್ಲಿ ಆಗದೇ ಇರುವಂಥದ್ದು. ಅದರಿಂದ ನಾವು ಅಂದ್ಕೊಳ್ಬೇಕು, ಪ್ರತಿ ಸೃಷ್ಟಿಯ ಬಗ್ಗೆ ದೇವರ ಕೈವಾಡ ಇದೆ ಅಂತ ನಾವು ಅಂದ್ಕೊಳ್ಬೇಕು, ತಿಳ್ಕೊಳ್ಬೇಕು, ಸತ್ಯವನ್ನು ತಿಳ್ಕೊಳ್ಬೇಕು ಪ್ರೇರೆ. ನಾವು ಸತ್ಯವೇದದಲ್ಲಿ ನಾವು ಒಂದು ಸಂಭವನ ನಾವು ನೋಡಿದ್ದೇವೆ, ತಿಳ್ಕೊಂಡಿದ್ದೇವೆ, ನಿಮಗೆಲ್ಲ ಗೊತ್ತು. ಜಕ್ಕಾಯನ ಬಗ್ಗೆ ನಿಮಗೆ ಗೊತ್ತು. ಜಕ್ಕಾಯನ ಬಗ್ಗೆ ಆ ಯೇಸುಸ್ವಾಮಿ ಚೆನ್ನಾಗಿ ಅರ್ತಿದ್ರು ನೋಡ್ರಿ. ಅವನು ಯೇಸುಸ್ವಾಮಿ ಒಂದು ಯೆರಿಕೋ ಒಂದು ಊರನ್ನು ದಾಟಿ ಹೋಗುವ ಸಮಯದಲ್ಲಿ ಜಕ್ಕಾಯನು ಈ ಒಂದು ದಾರಿಯಲ್ಲಿ ಯೇಸುಸ್ವಾಮಿ ಬರ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೊಂಡ್ರು. ಯಾಕೆ ಆ ಯೇಸುಸ್ವಾಮಿನ ಅವನು ನೋಡ್ಬೇಕಂದ್ಕೊಂಡಂದರೆ, ಯೇಸುಸ್ವಾಮಿ ಅದ್ಭುತ ಮಾಡುವನು, ಮತ್ತು ಎಷ್ಟೋ ಒಂದು ಕಾಯಿಲೆಗಳಲ್ಲಿರುವವರನ್ನು ದೇವರು ಮುಟ್ಟಿ ವಾಸಿ ಮಾಡಿದರು, ಕುಂಡ್ರನ್ನ ಕುರುಡ್ರನ್ನ ಅವ್ರನ್ನ ಮುಟ್ಟಿ ವಾಸಿ ಮಾಡಿದ ದೇವರು ಅದ್ಭುತ ಸ್ವರೂಪನಂತ ಎಲ್ಲೋ ಒಂದು ರೀತಿಯಲ್ಲಿ ಅವನು ಅರ್ಥ ಮಾಡಿಕೊಂಡಿದ್ದ. ಯೇಸು ಸ್ವಾಮಿ ಅದರಲ್ಲಿ ಬರ್ತಾ ಇದ್ದಾರೆ, ತುಂಬ ಜನಸಮೂಹ ಇದ್ದಾರೆ, ಅದರಲ್ಲಿ ಇವನು ಒಂದು ಸುಂಕದವನಾಗಿದ್ದ, ಐಶ್ವರ್ಯವಂತನಾಗಿದ್ದ. ಅವನು ಮನೆಗಳ ಹತ್ರ ಹೋದ್ರೇ ಅಯ್ಯೋ ಇವನು ನಮಗೆ ತುಂಬ ಕಾಟ ಕೊಡೋಕ್ಕೆ ಬರ್ತಾನೆ, ಕಷ್ಟ ಕೊಡೋಕ್ಕೆ ಬರ್ತಾನೆ, ಆಮೇಲೆ ಪೀಡಿಸ್ತಾನೆ ಅಂತ ಅಂದ್ಕೊಳ್ಳೋರು. ಇನ್ನು ಒಂದು ಸುಂಕವನ್ನು ಕಲೆಕ್ಟ್ ಮಾಡೋನು ಅಂತ ಅವನ ಒಂದು ರೀತಿಯಲ್ಲಿ ನೋಡೋರು ಜನ. ಆದರೆ ಅವನಿಗೆ ಆ ಯೇಸು ಸ್ವಾಮಿ ಥರ ದಾರಿಯಲ್ಲಿ ಬರ್ತಾರೆ, ಅವರು ದೇವರು, ಯೇಸು ಸ್ವಾಮಿ ಬಂದು ಅದ್ಭುತಗಳನ್ನು ಮಾಡುವ ದೇವರು, ಒಳ್ಳೆಯವನಂತ ಅವನಿಗೂ ಗೊತ್ತಿತ್ತು. ಅವನೇನು ಮಾಡ್ತಾನೆ, ಯೇಸು ಸ್ವಾಮಿನ ನೋಡ್ಲಿಕ್ಕಾಗಲಿಲ್ಲ, ಅವನ ಕೈಲಿ ಕುಳ್ಳನಾಗಿದ್ದ. ಅದರಿಂದ ಏನು ಮಾಡ್ತಾನೆ, ಅವನು ಓಡೋಗಿ ಆಲದ ಮರವನ್ನು ಹತ್ಕೊಳ್ತಾನೆ. ಆಲದ ಮರ ಎಷ್ಟು ದೊಡ್ಡದಿರ್ಬೋದು ಅದನ್ನೆಲ್ಲ ನಮಗೆ ಗೊತ್ತಿರ್ತದೆ, ಆಲದ ಮರ ಎಷ್ಟು ದೊಡ್ಡದಿರ್ತದೆ. ಅವನು ಅಂದ್ಕೊಂಡಿರಲಿಲ್ಲ ನಾನು ಯೇಸು ಸ್ವಾಮಿನ ನೋಡ್ತೇನೆ ಅಂತ. ಆದರೆ ಯಾಕಂದರೆ ಅವನು ಆ ಜನಗಳ ಮಧ್ಯದಲ್ಲಿ ಆ ಒಂದು ರಶ್ ಆಗಿರೋ ಒಂದು ಕೂಟದಲ್ಲಿ ಆ ಜನ ಆ ಯೇಸು ಸ್ವಾಮಿನ ಕಾಣದಿರೋ ಹಾಗೆ ನುಗ್ಗಿಸಿಕೊಂಡು ಹೋಗುತ್ತಿರುವಾಗ ನಾನು ಎಲ್ಲಿ ನೋಡಲಿಕ್ಕಾಗುತ್ತೆ ಅಂತ. ಆದರೂ ಒಂದು ದಾಹದಿಂದ ಅವನು ಮರದ ಮೇಲೆ ಹತ್ತು ಕಾಯ್ತಾ ಇದ್ದ.
ಆದರೆ ಯೇಸು ಸ್ವಾಮಿಗೆ ಗೊತ್ತು, ನನಗೋಸ್ಕರ ಒಬ್ಬರು ಕಾಯ್ತಾ ಇದ್ದಾರೆ, ನನಗೋಸ್ಕರ ಒಂದು ದಾಹದಿಂದ ನನ್ನನ್ನು ಎದುರು ನೋಡ್ತಾ ಇದ್ದಾರೆ ಅಂತ ಯೇಸು ಸ್ವಾಮಿಗೆ ಗೊತ್ತು. ಹಾಗಾಗಿ ಯೇಸು ಸ್ವಾಮಿ ಅವನ ಹೆಸರಿಡಿದು ಕರೀತಾರೆ, ಜಕ್ಕಾಯನೇ ನೀನು ತಟ್ಟನೆ ಎಳೆದು ಬಾ, ನಿಮ್ಮನೆಗೆ ನಾನು ಇಳ್ಕೊಳ್ಬೇಕಂತ. ಹಾಗಾಗಿ ಪ್ರತಿಯೊಬ್ಬರ ಬಗ್ಗೆ ದೇವರಿಗೆ ಗೊತ್ತು. ನಮಗೆ ಅಯ್ಯೋ ನಮ್ಮ ಬಗ್ಗೆ ಯಾರು ಕೇರ್ ತಗೊಳಲ್ಲ, ನಮ್ಮ ಬಗ್ಗೆ ಚಿಂತಿಸುವುದಿಲ್ಲ, ನಮ್ಮ ಬಗ್ಗೆ ಗಮನಿಸುವುದಿಲ್ಲ ಅಂತ ಅಂದ್ಕೊಳ್ಬೇಡಿ. ನಮ್ಮನ್ನು ಸೃಷ್ಟಿ ಮಾಡಿದ ದೇವರು ನಮ್ಮನ್ನು ಗಮನಿಸ್ತಾ ಇರ್ತಾರೆ, ನಮ್ಮನ್ನು ಪ್ರೀತಿಸ್ತಾರೆ, ನಮ್ಮನ್ನು ಹತ್ತಿರಕ್ಕೆ ಕರೀತಾರೆ ಪ್ರಿಯರೇ. ಸೊ ಹಾಗಾಗಿ ನಾವು ನಿರಾಶೆ ಮಾಡ್ಕೊಳ್ಳೋದು ಬೇಡ. ಎಲ್ಲವನ್ನು ಸೃಷ್ಟಿಸಿದವನು, ನಮ್ಮ ತಿಳ್ಕೊಂಡವನು ಆದ ಯೇಸು ಸ್ವಾಮಿ ಖಂಡಿತ ನಮ್ಮನ್ನು ಹೆಸರು ಹಿಡಿದು ಕರೀತಾನೆ ಪ್ರಿಯರೇ. ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವ, ನೀನು ಕರ್ತನೆ ವಾಕ್ಯಗಳೊಂದಿಗೆ ಮಾತನಾಡೋದಕ್ಕಾಗಿ, ನೀನು ಸ್ವಾಮಿ ನಮ್ಮನ್ನು ಅರಿತದಕ್ಕಾಗಿ, ತಾಯಿ ಗರ್ಭದಲ್ಲಿ ಇರೋದಕ್ಕೆ ಮೊದಲೇ ನಮ್ಮನ್ನು ನೀನು ಅರಿತಿದ್ದೀಯ ಸ್ವಾಮಿ. ತಂದೆ ತಾಯಿಗಳಿಗೆ ಗೊತ್ತಾಗಲ್ಲ ಹೇಗೆ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ ಅಂತ, ಅದಕ್ಕೆ ಏನು ಹೆಸರಿಡಬೇಕಂತನೂ ತುಂಬ ತಳಮಳ ಮಾಡ್ತಾರೆ. ಆದರೆ ಸ್ವಾಮಿ ಅಪ್ಪ, ನಮ್ಮ ಹೆಸರು ಏನು ದೇವರೇ, ಎಲ್ಲವನ್ನು ನಿನಗೆ ಗೊತ್ತುಂಟು ಸ್ವಾಮಿ. ಹಾಗಾಗಿ ನಮ್ಮ ಬಗ್ಗೆ ನೀನು ಚಿಂತಿಸುವ ದೇವರಾಗಿದೆಯಪ್ಪ ದೇವ ಕರ್ತನೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಮಗೆ ಯಾರೂ ಇಲ್ಲ ಅಂತ ನಾವು ದೇವರೇ ಇಲ್ಲ ಅನ್ನೋರು ಕೂಡ ಲೋಕದಲ್ಲಿ ಎಷ್ಟೋ ಜನರಿದ್ದಾರಪ್ಪ. ನೀನು ನಿಜವಾಗಿಯೂ ಇದೆಯಾ ಸ್ವಾಮಿ, ನಿಜವಾಗಿ ನೀನು ನಮ್ಮ ಮಧ್ಯದಲ್ಲಿ ಇದೆಯಪ್ಪ, ನಮ್ಮನ್ನು ಗಮನಿಸ್ತಾ ಇದೆಯಾ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಇದು ನೋಡುವವರನ್ನು ನೀನು ಸ್ವಾಮಿ ಉತ್ತೇಜಿಸಿ ವಾಕ್ಯದ ಪ್ರಕಾರ ಸ್ವಾಮಿ ಈ ದಿನವೆಲ್ಲ ನೀನು ನಡೆಸಿರಿ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.